ವರ್ಷವಿಡೀ ಕಾತುರದಿಂದ ಕಾಯುತ್ತಿದ್ದ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಈಗ ಬೈಲಹೊಂಗಲ ನಗರವನ್ನೇ ಆವರಿಸಿದೆ. ಮನೆ ಮನೆಗಳಲ್ಲಿ ದೀಪದ ಕಿರಣಗಳು ಮಿನುಗುತ್ತಿದ್ದು, ಬೀದಿಗಳಿಂದ ಅಂಗಡಿ ಮುಂಗಟ್ಟುಗಳವರೆಗೆ ಹಬ್ಬದ ಹರ್ಷದ ವಾತಾವರಣ ತೇಲಿ ಬರುತ್ತಿದೆ. ನಗರದ ಪ್ರಮುಖ ಬೀದಿಗಳಲ್ಲಿ ಹಾಗೂ ಮಾರುಕಟ್ಟೆ ಪ್ರದೇಶಗಳಲ್ಲಿ ಈಗ ದೀಪಾವಳಿಯ ಜಾತ್ರೆ ನಡೆಯುತ್ತಿರುವಂತಿದೆ. ವ್ಯಾಪಾರಿಗಳು ತಮ್ಮ ವಸ್ತುಗಳನ್ನು ಅಲಂಕಾರವಾಗಿ ಪ್ರದರ್ಶಿಸುತ್ತಿದ್ದು, ಖರೀದಿಗೆ ಬರುವ ಜನರು ಕುಟುಂಬ ಸಮೇತ ಖುಷಿಯಿಂದ ಆಯ್ದುಕೊಳ್ಳುತ್ತಿರುವುದು ಹಬ್ಬದ ಉತ್ಸಾಹವನ್ನು ಮತ್ತಷ್ಟು ಹೆಚ್ಚಿಸಿದೆ. ಬಣ್ಣ ಬಣ್ಣದ ರಂಗೋಲಿ ಪುಡಿಗಳು, ಆಕಾಶ ಬುಟ್ಟಿಗಳು, ಹೂಮಾಲೆಗಳು, ಅಲಂಕಾರ ಸಾಮಗ್ರಿಗಳು, ತರಹೇವಾರಿ ದೀಪಾಲಂಕಾರ ವಸ್ತುಗಳು ಮಾರುಕಟ್ಟೆಗೆ ಬಂದಿವೆ. ರೆಡಿಮೇಡ್ ಉಡುಪುಗಳು, ಸೀರೆಗಳು, ಕುರ್ತಾ, ಪೈಜಾಮ್ಗಳು ಹಾಗೂ ಸಾಂಪ್ರದಾಯಿಕ ಉಡುಗೆಗಳು ಜನರನ್ನ ಅಂಗಡಿಗಳ ಕಡೆಗೆ ಆಕರ್ಷಿಸುತ್ತಿವೆ. ಹಬ್ಬದ ಹಿನ್ನೆಲೆಯಲ್ಲಿ ಹಲವು ವ್ಯಾಪಾರಿಗಳು ಲಕ್ಕಿ ಡಿಪ್ ಮತ್ತು ವಿಶೇಷ ರಿಯಾಯಿತಿಗಳನ್ನು ಘೋಷಿಸಿ ಗ್ರಾಹಕರ ಮನ ಗೆದ್ದಿದ್ದಾರೆ. ನರಕ ಚತುರ್ಥಿಯಂದೇ ಕಬ್ಬು, ಬಾಳೆಗಿಡ, ಹೂವಿನ ಹಾರ, ಹಣ್ಣು, ಕಾಯಿ ಮಾರಾಟಕ್ಕೆ ದೂರ ದೂರಿನಿಂದ ವ್ಯಾಪಾರಿಗಳು ಆಗಮಿಸಿದ್ದು, ಬೀದಿಗಳು ಚಟುವಟಿಕೆಯಿಂದ ಕಂಗೊಳಿಸುತ್ತಿವೆ. ಬೆಲೆ ಸ್ವಲ್ಪ ಏರಿಕೆಯಾಗಿದ್ದರೂ ಜನರು ಖರೀದಿ ಉತ್ಸಾಹದಲ್ಲಿ ಯಾವುದೇ ಕಡಿತವಿಲ್ಲ. ಮನೆಗಳು, ದೇವಾಲಯಗಳು ದೀಪಾಲಂಕಾರದಿಂದ ಮಿನುಗುತ್ತಿದ್ದು, ನಗರವೇ ಒಂದು ಬೆಳಕಿನ ಸಾಗರದಂತಾಗಿದೆ. ಊರಿಗೆ ಮರಳಿದ ಮಕ್ಕಳು, ಕುಟುಂಬದ ಸಮ್ಮಿಲನ, ಪರಸ್ಪರ ಹಾರೈಕೆ ಸೇರಿ ದೀಪಾವಳಿಯ ನಿಜವಾದ ಅರ್ಥವಾದ ಸಂತೋಷ, ಏಕತೆ ಮತ್ತು ಸ್ನೇಹದ ಬೆಳಕು ಹರಡುತ್ತಿದೆ.